ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹೊಸದಾಗಿ ನನ್ನ ಚಾನಲ್ನ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ ಅಂತ ಕೇಳ್ಕೊಳ್ತೀನಿ. ಇವತ್ತು ಮೂರನೇ ದಿನದ ವ್ಲಾಗು ನಮ್ಮ ಕೊಡಗು ಅಲ್ಲಿ. ನಾವ್ ಇವಾಗ ಹೊರಟಿರೋದು ನಮ್ಮೂರಿಂದ ಕುಶಾಲನಗರ ಹೊರಟಿದ್ದೀವಿ. ಕುಶಾಲನಗರದಲ್ಲಿ ಯಾರಿದ್ದಾರೆ ಅಂದ್ರೆ ನಮ್ಮ ಯಜಮಾನ್ರ ತಂಗಿ ಇದ್ದಾರೆ. ನಮ್ಮ ನಾದ್ನಿ ಮನೆಗೆ ಹೊರಟಿದ್ದೀವಿ. ಆ ತುಂಬಾ ದಿನದಿಂದ ಕರಿತಾ ಇದ್ರು ಬನ್ನಿ ಅಂತ. ನಾವ್ ಯಾವಾಗ ಬಂದ್ರು ಹೋಗಕ್ ಆಗ್ತಿರ್ಲಿಲ್ಲ. ಸೊ ಅದಕ್ಕಾಗಿ ಇವತ್ತು ಹೆಂಗಿದ್ರು ನಮ್ ನಾದ್ನಿ ಮಗನ್ನು ಬಿಡ್ಬೇಕಲ್ಲ, ಸ್ಕೂಲ್ ಶುರು ಆಗುತ್ತೆ. ಸೊ ಹಾಗಾಗಿ ಹೊರಟಿದ್ದೀವಿ. ಇಲ್ಲಿ ನಮ್ಮ ಮಾವ ಬರ್ತಾ ಇಲ್ಲ, ನಾವೇ ನಾಲ್ಕು ಜನನು ಹೊರಟಿದ್ದೀವಿ. ಆ ಇಲ್ಲಿ ಒಂಬತ್ತುವರೆಗೆ ಬಸ್ ಇದೆ. ಹ್ಮ್ ಒಂಬತ್ತುವರೆಗೆ ಬಸ್ ಬರುತ್ತೆ ಇಲ್ಲಿಂದಾನೆ ಡೈರೆಕ್ಟ್ ಆಗಿ. ಅಂದ್ರೆ ಡೈರೆಕ್ಟ್ ಅಂದ್ರೆ ನಾವು ಎರಡು ಬಸ್ ಕ್ಯಾಚ್ ಮಾಡ್ಬೇಕು. ಇಲ್ಲಿಂದ ಬಾಣಾವರ ಹೋಗಿ ಬಾಣಾವರದಿಂದ ಕುಶಾಲನಗರ ಬಸ್ಗೆ ಹೋಗ್ಬೇಕಾಗುತ್ತೆ. ಡೈರೆಕ್ಟ್ ಬಸ್ ಇಲ್ಲ. ಆ ಸೊ ಬಸ್ ಬರೋದಕ್ಕೋಸ್ಕರ ಕಾಯ್ತಾ ಇದೀವಿ. ಆ ಒಂಬತ್ತು ಮೂವತ್ತೈದು ಆಗಿತ್ತು, ಇನ್ನ ಬಂದಿರ್ಲಿಲ್ಲ. ಆ ಬಸ್ ಬಂತು. ಆಮೇಲೆ ಬಸ್ ಬಂದ ತಕ್ಷಣ ಹತ್ಕೊಂಡು ಹೊರಟ್ವಿ. ಬೆಳಗ್ಗೆನೆ ನಾವೇನು ಟಿಫನ್ ಗಿಫನ್ ಎಲ್ಲ ಮುಗಿಸ್ಕೊಂಡೆ ಹೊರಟಿರೋಂಥದ್ದು. ಆ ಹಂಗಾಗಿ ನಾವಿಲ್ಲಿ ಒಂಬತ್ತು ಒಂಬತ್ತು ಮುಕ್ಕಾಲು ಹಂಗ್ ಬಿಟ್ವಿ. ಅಲ್ಲಿ ಒಂದು ಹನ್ನೆರಡು ಗಂಟೆ ಹನ್ನೆರಡುವರೆ ಹೊತ್ತಿಗೆ, ಆ ಹನ್ನೆರಡು ಗಂಟೆ ಹತ್ತತ್ರ ಆಗಿತ್ತು, ಹನ್ನೆರಡು ಹನ್ನೆರಡು ಕಾಲ್ ಹತ್ತತ್ರ ಆಗಿತ್ತು ಹೋಗೋ ಅಷ್ಟ್ರಲ್ಲಿ. ಇಲ್ಲಿಗೆ ಬಂದು ಇವಾಗ ಬೇರೆ ಬಸ್ ಕ್ಯಾಚ್ ಮಾಡಿದ್ವಿ. ಮತ್ತೆ ಬಾಣಾವರ ಅಂತ ಇದೆ, ಅಲ್ಲಿಗೆ ಬಂದು ಆ, ಅಲ್ಲಿಂದ ಕುಶಾಲನಗರ ಬಸ್ ಬರುತ್ತೆ, ಅಲ್ಲಿ ಕ್ಯಾಚ್ ಮಾಡ್ಕೊಂಡು ಹೊರಟಿದ್ದೀವಿ. ಇನ್ನು ನಮ್ಮ ನಾದ್ನಿನೂ ಕೆಲ್ಸಕ್ಕೆ ಹೋಗಿದ್ರು. ಇನ್ನು ನಾವು ಹೋಗೋ ಅಷ್ಟರಲ್ಲಿ ಆಗುತ್ತೆ ಹನ್ನೆರಡು ಹನ್ನೆರಡುವರೆ ಹತ್ತತ್ರ. ಅವ್ರೊಂದು ಮೂರು ಗಂಟೆ ಅಷ್ಟರಲ್ಲಿ ಬರ್ತೀವಿ ಅಂತೆಲ್ಲ ಹೇಳಿದ್ರು. ನಾವು ಇವಾಗ ಮನೆ ಬಂದು ತಲುಪೋದ್ವಿ. ಇಲ್ಲಿ ಮನಿ ಪ್ಲಾಂಟ್ ಅಲ್ಲಿ ನೋಡಿ ಆ ಎಷ್ಟು ಚೆನ್ನಾಗಿ ಪಕ್ಷಿ ಗೂಡ್ ಕಟ್ಟಿದೆ ಅಂದ್ರೆ ಅದ್ರಲ್ಲಿ ಮೂರ್ ಮೊಟ್ಟೆ ಬೇರೆ ಇದೆ. ಕಾಣಿಸ್ತಿದೆಯಲ್ವಾ? ನನಗೆ ಮುಟ್ಟಕ್ ಭಯ, ಅದಕ್ಕೆ ಮುಟ್ಲಿಲ್ಲ. ಆ ಸೊ ಹಾಗಾಗಿ ಪಕ್ಷಿ ಬರುತ್ತಂತೆ ಹಂಗಂತಿದ್ದ ನಮ್ಮ ನಾದ್ನಿ ಮಗ. ಆ ಎಷ್ಟ್ ಚೆನ್ನಾಗಿ ಮನಿ ಪ್ಲಾಂಟ್ ಅಲ್ಲಿ ಬಂದು ಗೂಡ್ ಕಟ್ಕೊಂಡಿದೆ ಅಂದ್ರೆ ಆ, ನೋಡಕ್ಕೆ ಒಂಥರ ಖುಷಿ ಅದು. ಹಾಗೆ ಅಲ್ಲೇ ಮನೆ ಹತ್ರ ಇರೋ ಸೀಬೆಹಣ್ಣಿನ ಮರ ಇತ್ತು, ಹಣ್ಣಾಗಿರುವಂತವನ್ನೆಲ್ಲ ಕಿತ್ಕೊಂಡು ತಿಂತಾ ಇದ್ವಿ. ನಾನು ಏನ್ ಕಾಯಿ ಇರುತ್ತೆ ಅನ್ಕೊಂಡೆ, ಬಟ್ ಸಖತ್ ಸ್ವೀಟ್ ಆಗಿತ್ತು. ಅಚ್ಚು, ನಾನು ಮತ್ತೆ ಮಕ್ಳುಗಳು, ನಮ್ಮತ್ತೆ ಎಲ್ಲರೂ ತಿಂತಾ ಇದ್ವಿ. ಟೈಮ್ ಪಾಸ್ ಮಾಡ್ಬೇಕಲ್ಲ ಇನ್ನು ಅವ್ರು ಬರೋವರ್ಗುನು. ಸೊ ಹಾಗಾಗಿ ಇನ್ನು ಅವರು ಬಂದ್ರು. ಅಷ್ಟರಲ್ಲಿ ನಾನು ಹಾಗೆ ಸುಮ್ನೆ ವಿಡಿಯೋ ಮಾಡೋಣ, ಮನೆ ವಿಡಿಯೋ ಅಂದ್ಬಿಟ್ಟು ಮಾಡ್ತಾ ಇದ್ದೆ. ನಮ್ಮ ಅತ್ತೆನೂ ಮಲ್ಕೊಬಿಟ್ಟಿದ್ರು ಸುಸ್ತಾಗಿ ಬಂದು. ಅದೇ ಎರಡೆರಡು ಬಸ್ ಕ್ಯಾಚ್ ಮಾಡಿ ನಮ್ಮತ್ತೆ ಹಂಗೆ ಸ್ವಲ್ಪ ಬಸ್ಸಲ್ಲಿ ಬಂದ್ರೆ ಸ್ವಲ್ಪ ನಿದ್ದೆ ಹೋಗ್ಬಿಡ್ತಾರೆ. ನಾನು ಹಾಗೆ ವಿಡಿಯೋ ಮಾಡ್ತಾ ಇದ್ದೆ. ಇನ್ನ ಮಲ್ಕೊಂಡ್ರೆ ಹಗ್ಲಲ್ಲಿ ಮಲ್ಕೊಂಡ್ರೆ ನೈಟ್ ನಿದ್ದೆ ಬರಲ್ಲ. ಸೊ ಹಾಗಾಗಿ ಮನೆ ಹತ್ರ ಎಲ್ಲ ತುಂಬಾ ಗಿಡಗಳನ್ನೆಲ್ಲ ಹಾಕಿದ್ದಾರೆ, ತುಂಬಾ ಹೂವಿನ ಗಿಡಗಳನ್ನೆಲ್ಲ ಹಾಕಿದ್ದಾರೆ, ಕರ್ಬೇವಿನ ಸೊಪ್ಪು ಎಲೆ ಎಲ್ಲ ಹಾಕಿದ್ದಾರೆ. ಮನೆ ಮುಂದೆ ಈ ತರ ಇದೆ, ಚೆನ್ನಾಗಿದೆ ವಾತಾವರಣನು. ಮತ್ತೆ ಖಾಲಿ ಜಾಗ ಎಲ್ಲ ಮುಂದೆಗಡೆ ಆಟ ಆಡಕ್ಕೆಲ್ಲ ಚೆನ್ನಾಗಿದೆ ಮಕ್ಳು.
ಸೊ ಹಾಗೆ ಇನ್ನು ಉಳ್ಕೊಳ್ಳೋ ಪ್ಲಾನ್ ಇರಲಿಲ್ಲ. ನಾವು ರಿಟರ್ನ್ ಆಗ್ಬಿಡೋಣ, ಐದೂವರೆ ಬಸ್ ಇತ್ತು, ಐದೂವರೆ ಬಸ್ಸಿಗೆ ಹೋಗ್ಬಿಡೋಣ ಅಂತ. ಇನ್ನ ಫೋರ್ಸ್ ಮಾಡಿದ್ರು, ಬರೋದೇ ಅಪರೂಪ, ಉಳ್ಕೊಳ್ಳಿ ಉಳ್ಕೊಳ್ಳಿ ಅಂತೇಳಿ. ನಾನು ಬಟ್ಟೆ ಏನು ತಂದಿರ್ಲಿಲ್ಲ, ಅಲ್ಲೇ ಅವ್ರದ್ದೇ ಅಂದ್ರೆ ಅವ್ರ ಸೈಜ್ ಆಗಲ್ಲ, ಸೊ ಯಾವುದೋ ಇತ್ತು ಅಂದ್ಬಿಟ್ಟು ನೈಟಿನ ನಮ್ಮ ಅತ್ತೆದೆ ಅನ್ಸುತ್ತೆ ಮೇ ಬಿ ಇದು, ಅದನ್ನ ಕೊಟ್ಟಿದ್ರು. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ನೈಟ್ ವಿಡಿಯೋ ಮಾಡೋಕ್ಕೆಂತೂ ಆಗ್ಲಿಲ್ಲ. ಇನ್ನು ಬೆಳಗಿನ ಜಾವ ಮತ್ತೆ ಎದ್ದು ಹೊರಟ್ವಿ ಬೇಗನೆ ಏಳುವರೆಗೆ. ಆದಷ್ಟು ನಾನು ಬೇಗನೆ ಎಚ್ಚರಿಕೆ ಆಗೋಯ್ತು, ಬೇಗ ಬಸ್ಸಿಗೆ ಏಳುವರೆ ಬಸ್ಸಿಗೆ ನಾವು ಹೊರಟ್ರೆ ಅಲ್ಲಿ ಹತ್ತುವರೆ ಬಸ್ಗಾದ್ರೂ ಬರ್ಬೋದು ಬೆಂಗಳೂರು ಕಡೆ ಅಂತ. ನೋಡಿದ್ರೆ ಇಲ್ಲಿ ಹನ್ನೆರಡು ಗಂಟೆ ಬಸ್ಗೆ ಹೋಗ್ತಾ ಇದೀವಿ ಈಗ. ಅಲ್ಲಿಂದ ಟಿಫನ್ ಎಲ್ಲ ಮುಗಿಸ್ಕೊಂಡು ಹೊರಟು ಬಂದಾಯ್ತು. ಅದೆಲ್ಲ ಬಸ್ಸಲ್ಲೇನು ವಿಡಿಯೋ ಮಾಡೋಕ್ಕಾಗಿಲ್ಲ, ತುಂಬಾ ರಶ್ ಇತ್ತು. ಸೊ ಹಾಗಾಗಿ.
ಹಾಯ್ ಫ್ರೆಂಡ್ಸ್, ಇನ್ನು ಇವಾಗ ಊರಿಂದ ಬಂದಿದ್ದು. ಇವಾಗ ಟೈಮ್ ಎಷ್ಟೊತ್ತು? ನಾಲ್ಕು ಐವತ್ತಾಗಿದೆ. ಫುಲ್ ಟಯರ್ಡು, ಬಸ್ಸಲ್ಲಿ ಬಂದಿರೋದು. ಬಂದ ತಕ್ಷಣನೇ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಫ್ರೆಶ್ ಅಪ್ ಆಗಿ ಇವಾಗ ಏನೇನು ತಂದಿದ್ದೀನಿ ಅನ್ನೋದನ್ನ ತೋರಿಸ್ತೀನಿ. ಏನು ಜಾಸ್ತಿ ಅಂತ ಇರಲಿಲ್ಲ, ನನಗೆ ಜಾಸ್ತಿ ಗಿಡ ಬೇಕಿತ್ತು, ಗಿಡಗಳು ತಂದಿದ್ದೀನಿ ಅಷ್ಟೇ. ಈಗ ಇದೆಲ್ಲ ತುಳಸಿ, ಸೆಕೆಗೆ ಹೆಂಗೆ ಆಗ್ಬಿಟ್ಟಿದೆ ನೋಡಿ, ಈ ಥರ ಆಗ್ಬಿಟ್ಟಿದೆ. ತುಳಸಿ ತುಳಸಿ ತಂದಿದ್ದೀನಿ ಸ್ವಲ್ಪ, ಯಾಕೆಂದರೆ ನಮ್ಮ ಅತ್ತೆ ಮನೆ ಹತ್ರ ತುಳಸಿ ತುಂಬ ಬಿಟ್ಟಿದೆ, ದೇವ್ರ ಪೂಜೆಗಾದರೂ ಆಗುತ್ತೆ ಅಂದ್ಬಿಟ್ಟು ತಂದೆ. ಮತ್ತು ಸ್ವಲ್ಪ ಗಿಡಗಳನ್ನ ತಂದಿದ್ದೀನಿ, ಗಿಡ ಒಂದೆರಡು ತಂದೆ. ಏನೇನು ಗಿಡ ತಂದೆ ಅಂತ ತೋರಿಸ್ತೀನಿ ಆಮೇಲಿಂದ, ಇದನ್ನ ನಡ್ಬೇಕಾದ್ರೆ ತೋರಿಸ್ತೀನಿ. ಇದು ಸ್ವಲ್ಪ ಮಾಮೂಲಿ ಮೆಣಸಿನ್ಕಾಯಿ ಬೇಡ ಅಂದಿದ್ದೆ ನಮ್ಮ ಅತ್ತೆಗೆ, ಯಾಕಂದರೆ ಲಾಸ್ಟ್ ಸತಿನೇ ಕೊಟ್ಟಿದ್ರು, ಅದನ್ನೇ ಪೇಸ್ಟ್ ಮಾಡಿದ್ದು. ಹಾಗೆ ಇದೊಂದು ಎಲೆ ಬಳ್ಳಿ ತಂದೆ. ಹಾಗೆ ದಾಸವಾಳ ಕಡ್ಡಿ ಎಲ್ಲ ಗಿಡನೇ. ಈ ಸತಿ ನಾನು ಏನು ಜಾಸ್ತಿ ಇನ್ನೇನು ತಂದಿಲ್ಲ, ಗಿಡ ತಂದಿದ್ದೀನಿ ಜಾಸ್ತಿ. ಆಮೇಲೆ ಬಾಳೆಹಣ್ಣು, ಇದು ಹೆಂಗಾಗಿದೆ ಬಾಳೆಹಣ್ಣು ಅಂತ ಜಜ್ಜೋಗಿರೋದ ನೋಡಿ ಹೆಂಗಾಗಿದೆ ಅಂತ. ಬಿಸಿಗೆ ಅಪ್ಪ, ನಮ್ಮ ಅತ್ತೆ ಏನೇನೋ ಹಾಕೋರೆ, ಒಂಥರ ಆಗ್ಬಿಟ್ಟಿದೆ ಬಾಳೆಹಣ್ಣು, ಜಜ್ಜಿ ನುಗ್ಗೆಕಾಯಿ ಆಗ್ಬಿಟ್ಟಿದೆ. ಇನ್ನ ಆಯಿಲು, ಕೋಕೋನಟ್ ಆಯಿಲ್ ನಾನು ಅಡುಗೆ ಜಾಸ್ತಿ ಇದರಲ್ಲೇ ಬಳಸ್ತಾ ಇದ್ದೀನಿ. ಸೊ ಅದಕ್ಕೆ ಊರಲ್ಲಿ ಕೊಬ್ಬರಿ ಇತ್ತಲ್ಲ, ಅದು ತಗೊಂಡೋಗಿ ಅದೇನು ಹೇಳ್ತಾರೆ ಗಾಣ, ಅದಕ್ಕೆ ಹಾಕಿ ಎಣ್ಣೆ ತ ತಗೊಬಂದಿರೋದು, ಚೆನ್ನಾಗಿರುತ್ತೆ.
ಎರಡು ಮೂರು ಬಾಟ್ಲೇನೋ ಬಂತು, ಒಂದು ಚಿಕ್ಕದು, ಒಂದು ನಮ್ಮತ್ತೆ ತಗೊಂಡ್ರು ಒಂದು. ಇನ್ನು ಮಾಮೂಲಿ ಕರ್ಬೇವಿನ ಸೊಪ್ಪು ಕರ್ಬೇವಿನ ಸೊಪ್ಪು, ಶುಂಠಿ ಅಷ್ಟೇ. ಇದೆಲ್ಲ ಇದು ಜ್ಯೂಸ್ ಕಾಯಿ, ಜ್ಯೂಸ್ ಹಣ್ಣು ಜ್ಯೂಸ್ ಹಣ್ಣು ಇದು ನಮ್ಮ ಅಚ್ಚು ಗಿಡ ಹಾಕಿದ್ದ ಅಂತ ತೋರ್ಸಿದ್ನಲ್ಲ ಅದು. ಇದು ಜ್ಯೂಸ್ ಹಣ್ಣು, ಇದು ಹುಳಿ ಬರುತ್ತೆ ತುಂಬ, ಏನೋ ಹಣ್ಣಾಗಿದ್ರೆ ಸ್ವೀಟ್ ಆಗಿರುತ್ತೆ. ಸಕ್ಕರೆ ಹಾಕೊಂಡ್ರೆ ತಿಂತಾರೆ ಅಷ್ಟೇ, ಏನೂ ತಂದಿಲ್ಲ. ಆಮೇಲೆ ಪಲಾವ್ ಎಲೆ ಶುಂಠಿ ಏನೋ ಕೊಟ್ಟಿದ್ದಾರೆ, ಅದನ್ನ ಆರಾಕ್ತೆ ಬಂದ ತಕ್ಷಣನೇ ಫುಲ್ ಒಂಥರ ಆಗ್ಬಿಟ್ಟಿತ್ತು. ಅದಕ್ಕೆ ಶುಂಠಿ ಮತ್ತು ಪಲಾವ್ ಎಲೆ ಅಷ್ಟೇ, ಇನ್ನೇನು ತರಲಿಲ್ಲ. ಇಷ್ಟು ಥರ ಅಷ್ಟರಲ್ಲೇ ಸಾಕಾಗೋಯ್ತು ನಮಗೆ ಅಷ್ಟೇ. ಇಷ್ಟೇ ಐಟಮ್ಸ್, ಇನ್ನೇನು ತಂದಿಲ್ಲ. ಕೋಕೋನಟ್ ಆಯಿಲು ನಮ್ಮ ಅತ್ತೆ ಕೊಬ್ಬರಿನ ಒಣಗಿಸಿ ಅದನ್ನು ಗಾಣಕ್ಕೆ ಹಾಕಿ ಆಯಿಲ್ ಬರುತ್ತಲ್ಲ ಅದನ್ನು ತವ ತರಿಸಿರೋದು. ಇದು ಎಷ್ಟೋ ಹೇಳಿದ್ರು ಕೆ ಜಿ ಮುನ್ನೂರ ಏನೋ, ಎಷ್ಟು ತ್ರೀ ಹಂಡ್ರೆಡ ಎಷ್ಟೋ ಹೇಳಿದ್ರು, ಗೊತ್ತಿಲ್ಲ ನನಗೆ ಕರೆಕ್ಟಾಗಿ. ಇವಾಗ ಕೋಕೋನಟ್ ಆಯಿಲೇ ಯೂಸ್ ಮಾಡ್ತಿದ್ದೀನಲ್ಲ, ಸೊ ಅದಕ್ಕೆ ಬೇಕು. ತಲೆಗೂ ಹಚ್ಕೋಬೋದು, ತುಂಬ ಗಮ್ ಅಂತ ಇದೆ. ನಂಗೆ ಫುಲ್ ಟಯರ್ಡ್ ಆಗಿದೆ, ಊಟ ಸಹ ಮಾಡಿಲ್ಲ. ಬಂದ ತಕ್ಷಣ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಸೊ ನೋಡೋಣ, ಆದರೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ.
ಹಾಗೆ ಕಾಯಿ ಇಸ್ಕೊಬಂದೆ, ಕಾಯಿ ಬೇಕಾಗುತ್ತೆ ಅಂತ. ಆಮೇಲೆ ಇದು ಗೊತ್ತಲ್ಲ ಪಂಪ್ಕಿನ್, ಏನಂತಾರೆ ಸಕ್ಕರೆಕಾಯಿ, ಅದು ಅದನ್ನು ಕೊಟ್ಟರು ಅಷ್ಟೇ. ಇನ್ನು ಜ್ಯೂಸ್ ಹಣ್ಣು, ಶುಂಠಿ, ಇದು ಪಲಾವ್ ಎಲೆ, ಕರ್ಬೇವಿನ ಸೊಪ್ಪು ಆವಾಗಲೇ ತೋರಿಸಿದ್ನಲ್ಲ ಅದು ಇವಾಗ ತೋರ್ಸೋಕ್ಕಾಗಿಲ್ಲ, ಎತ್ತಿಕ್ಬಿಟ್ಟಿದ್ದೆ ಅದು. ಆಮೇಲೆ ಅಷ್ಟೇ.
ನಮಗೆ ಇಷ್ಟೊಂದೆಲ್ಲ ಐಟಮು ಎತ್ಕೊಬರಕ್ಕೆ ಆಗ್ತಿರ್ಲಿಲ್ಲ. ಸೊ ಸ್ವಲ್ಪ ಐಟಮ್ನ ನಮ್ಮ ಮನೆಯವ್ರಿಗೂ ಕೊಟ್ಟು ಕಳಿಸಿದ್ರು ಅವ್ರು ಬರಬೇಕಾದ್ರೆ. ಇನ್ನು ಸ್ವಲ್ಪ ಐಟಮ್ನ ನಾವು ಎತ್ಕೊಬಂದ್ವಿ. ನಾವು ಗಿಡಗಳು ಯಾವ್ಯಾವ್ದು ಬೇಕು ಏನೇನು ಅನ್ನೋದನ್ನೆಲ್ಲ ನೋಡಿ, ಅದು ಸ್ವಲ್ಪ ಬಾಳೆಹಣ್ಣು ಬಾಳೆಹಣ್ಣೆಲ್ಲ ಯಾವ ಥರ ಆಗಿದೆ ನೋಡಿ. ಕೆಳಗಡೆ ಬ್ಯಾಗ್ನ ಕೆಳಗಡೆನೆ ಇಟ್ಕೊಂಡು ಕೂತಿದ್ವಿ. ರಶ್ಶು ತುಂಬ ರಶ್ ಇತ್ತು. ಸೊ ಹಾಗಾಗಿ ನಾನು ಗಿಡನೇ ತಗೊಬರ್ಬೇಕಾ, ನಾನು ಆ ರಶ್ಶಲ್ಲಿ ಗಿಡ ಹಾಳಾಗುತ್ತೆ ಹಾಳಾಗುತ್ತೆ ಅನ್ನೋದೇ ಒಂದು ದೊಡ್ಡ ಯೋಚನೆ. ಯಾಕೆಂದರೆ ಗಿಡನ ಹೆಂಗೋ ಕಷ್ಟಪಟ್ಟು ಕಿತ್ಕೊಂಡು ಬಂದಿರ್ತೀವಿ ಬೆಳ್ಸೋಣ ಅಂದ್ಬಿಟ್ಟು, ಹಾಳಾಗ್ಬಿಟ್ರೆ ಒಂಥರ ಹೊಟ್ಟೆಲ್ಲ ಉರಿಯುತ್ತೆ. ಇಲ್ಲೇ ಸ್ವಲ್ಪ ಬಾಡೋದ್ರೇ ಅಯ್ಯೋ ಅಷ್ಟು ದೂರದಿಂದ ತಂದು ಹಿಂಗಾಯ್ತಲ್ಲ ಅನ್ನೋ ಯೋಚನೆ ಮಾಡ್ತಿರ್ತೀವಿ. ಸೊ ಹಾಗಾಗಿ ನಾನಿಲ್ಲಿ ಗೊಬ್ಬರ ಎಲ್ಲ ನಾನೇ ಮಾಡ್ತಿದ್ದೆ, ಮಾಡಿಬಿಟ್ಟು ಮುಚ್ಚಿಟ್ಟು ಹೋಗಿದ್ದೆ ನಾನು. ಸೊ ಹಾಗಾಗಿ ಅದೆಲ್ಲ ನೀಟಾಗಿ ಇದಾಗಿತ್ತು, ಸೆಟ್ ಆಗಿತ್ತು. ನಾನು ಗೊಬ್ಬರ ಅಂದರೆ ವೇಸ್ಟ್ ಅಂದರೆ ಏನಾದ್ರು ತರಕಾರಿದು ಸಿಪ್ಪೆ, ಬಾಳೆಹಣ್ಣು ಸಿಪ್ಪೆ ಆ ಥರ ಈ ಥರ ಏನಿದೆ ಅದನ್ನೆಲ್ಲ ಹಾಕಿ ಮಣ್ಣು ಹಾಕ್ಬಿಟ್ಟು ಮುಚ್ಚಿಕ್ಬಿಟ್ಟಿದ್ದೆ. ಯಾಕೆಂದರೆ ನೊಣ ಏನು ಬರದೇ ಇರಲಿ ಅಂದ್ಬಿಟ್ಟು. ಸ್ವಲ್ಪ ಚೆನ್ನಾಗಿ ಆಗಿತ್ತು. ಸೊ ಇವಾಗ ಕಡ್ಡಿಗಳೇನಿದೆ ದಾಸವಾಳ ಕಡ್ಡಿ ಅದನ್ನೆಲ್ಲ ಆಲೋವೆರಾಗೆ ಸ್ವಲ್ಪ ಹಚ್ಬಿಟ್ಟು ಕವರ್ ಮಾಡಿ ಒಂದು ಮೂರು ನಾಲ್ಕು ದಿನ ಓಪನ್ ಮಾಡಬಾರ್ದು. ಆ ಥರ ಹಚ್ಚಿಟ್ರೆ ಸ್ವಲ್ಪ ಚಿಗುರು ಬರುತ್ತೆ ಮತ್ತು ಬೇರುನು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಎಲ್ಲಾನು ಮಾಡಿದೆ, ಸ್ವಲ್ಪ ಗಿಡ ಎಲ್ಲ ಬಾಡೋದಂಗೆ ಆಗ್ಬಿಟ್ಟಿತ್ತು. ನನಗೆ ತುಳಸಿ ಗಿಡ ಚೆನ್ನಾಗಿ ಬರಬೇಕು ಮೇಯ್ನು. ಹಾಗೆ ಹಾರ ಎಲ್ಲ ಕಟ್ಟಿ, ಅಂದರೆ ಹೂವೆಲ್ಲ ಇದು ತುಳಸಿ ಎಲ್ಲ ಕಟ್ಬಿಟ್ಟು ಪೂಜೆ ಎಲ್ಲ ಮಾಡಿದೆ. ಸಂಜೆ ಆಗಿತ್ತಲ್ಲ, ಫ್ರೆಶ್ ಅಪ್ ಆಗಿಬಿಟ್ಟು ಪೂಜೆ ಗೀಜೆ ಎಲ್ಲ ಮುಗಿಸ್ದೆ. ಹಾಗೆ ಬರ್ಬೇಕಾದ್ರೆ ಪಲಾವ್ ಎಲೆಲ್ಲ ನಮ್ಮ ಮನೆಯವ್ರ ಕೈಲೇ ಕೊಟ್ಟು ಕಳ್ಸಿದ್ರು. ಎಲೆ ಎಲ್ಲ ಹಸಿ ಇತ್ತು, ಸ್ವಲ್ಪ ಒಣಗಿಸಿದ್ರು, ಅದನ್ನೆಲ್ಲ ಎತ್ತಿಡ್ತಾ ಇದ್ದೆ ನಾನು. ನಾವೇನು ಪಲಾವ್ ಎಲೆದು ಮರ ಏನು ಹಾಕಿಲ್ಲ, ನಮ್ಮ ಮಾವ ಹೋಗೆಲ್ಲೋ ಕಿತ್ಕೊ ಬಂದಿದ್ದಾರೆ. ಇಷ್ಟೇ ಇವತ್ತಿನ ವಿಡಿಯೋ. ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you.